ಫ್ಯಾಕ್ಟರಿಗಳ ಲಾಕ್ಡೌನ್, ನೂರಾರು ಕಾರ್ಮಿಕರು ಇಂದು ಬೀದಿಗಿಳಿದರು. ಎಲೆಕ್ಟ್ರಾನಿಕ್ ಸಿಟಿಯ ವೀರಸಂದ್ರ ಮತ್ತು ಯಲಹಂಕ ಫ್ಯಾಕ್ಟರಿಗಳಿಗೆ ಬೀಗ ಜಡಿದ ಮಾಲೀಕರು. ಎಂದಿನಂತೆ ಮುಂಜಾನೆ 8 ಗಂಟೆಗೆ ಕೆಲಸಕ್ಕೆ ಹಾಜರಾದ ಕಾರ್ಮಿಕರಿಗೆ ಶಾಕ್ ಆಗಿತ್ತು. ತಮ್ಮ ಫ್ಯಾಕ್ಟರಿ ಗೇಟ್ ಮುಚ್ಚಿದ್ದು ಅದರ ಮೇಲೆ ಮುಚ್ಚುವಿಕೆ ನೋಟಿಸ್ ಅಂಟಿಸಿಕೊಂಡು ಆಘಾತಗೊಂಡಿದ್ದಾರೆ ಕಾರ್ಮಿಕರು. ನೈಟ್ ಶಿಫ್ಟ್ ಮುಗಿಸಿ ಹೊರಗೆ ಬಂದ ಲೇಬರ್ಸ್ ಹಾಗೂ ಮಾರ್ನಿಂಗ್ ಶಿಫ್ಟ್ ಡ್ಯೂಟಿಗೆ ಬಂದ ಲೇಬರ್ಸ್ಗೆ ಕಾದಿತ್ತು ಲಾಕ್ಡೌನ್ ಸುದ್ದಿ. ಪ್ರಿಸಮ್ ಚಾನ್ಸ್ ಬಿಆರ್ಎಂಸಿ ಇಂಡಿಯಾ ಕಂಪನಿಗಳಿಗೆ ಸೇರಿದಂತ ಈ ಕಂಪನಿ ಯಲಹಂಕದ ಕೋಗಿಲು ಮತ್ತು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿವೆ. ಇದರಿಂದ ಪ್ರತಿಭಟನೆಗೆ ಕಾರ್ಮಿಕರು ಮುಂದಾಗಿದ್ದಾರೆ. ಕಂಪನಿಯು ಪ್ರತಿಭಟನೆ ಮಾಡುವಲ್ಲಿ ಕಾರ್ಮಿಕರು ನಿರತರಾಗಿದ್ದಾರೆ. ಗೂಂಡಾಗಳನ್ನ ಕರೆಸಿದ್ದು ಕಾರ್ಮಿಕರನ್ನ ಫ್ಯಾಕ್ಟರಿ ಗೇಟ್ ಒಳಗಡೆ ಬಿಡದಂತೆ ಸೂಚಿಸಿ ಕಾರ್ಮಿಕರನ್ನ ಹೊರದಬ್ಬಿಸಿದ್ದಾರೆ ಕಾರ್ಖಾನೆಯವರು. ಕಾರ್ಮಿಕರು ಆಡಳಿತ ಮಂಡಳಿಯವರೊಂದಿಗೆ ಮಾತನಾಡಬೇಕು ಎಂದು ಕೇಳಿಕೊಂಡ್ರು ಸಹ ಅವರನ್ನ ಗೂಂಡಾಗಳು ಒಳಗಡೆ ಬಿಡ್ತಾ ಇಲ್ಲ. ಇದು Karnataka General Labour Union RM Johnson Limited readymix concrete ಕಾರ್ಖಾನೆಗಳಿಂದ ಗೂಂಡಾ ವರ್ತನೆಯಾಗಿದೆ. Vedamurthy, NKST4 news bureau, Bengaluru.
ನಮ್ಗೆ ಕೆಲಸ ಸಿಗಲೇಬೇಕು, ಸಿಗಲೇಬೇಕು, ಸಿಗಲೇಬೇಕು. ನಮ್ಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು, ಸಿಗಲೇಬೇಕು. ನಮ್ಗೆ ಕೆಲಸ ಸಿಗಲೇಬೇಕು, ಸಿಗಲೇಬೇಕು, ಸಿಗಲೇಬೇಕು. ಎಐಸಿಸಿಟು ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಲಾಲ್ ಜೆಂಡಾ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಲಾಲ್ ಜೆಂಡಾ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.